ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಮಾವಿನ ಹಣ್ಣಿನ ಸೀಕರಣಿಯನ್ನು ಮಾಡತ್ತೀನಿ. ತುಂಬ ರುಚಿಯಾಗಿರ್ತೈತಿ, ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಮಾಡೋದು ಹೆಂಗೆ ನೋಡೋಣ ಬರ್ರಿ. ನಾನಿಲ್ಲಿ 3 ಮಾವಿನ ಹಣ್ಣನ್ನು ತೊಗೊಂಡಿನಿ. ಅವನ್ನೀಗ ಸ್ವಚ್ಛಂಗೆ ತೊಳೆದು ತೊಟ್ಟನ್ನೆಲ್ಲ ತೆಗೆದು ಈಗ ಕಟ್ ಮಾಡ್ಕೊಳತ್ತೀನಿ. ಮಾವಿನ ಹಣ್ಣನ್ನ ಈ ರೀತಿನಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಸ್ಪೂನಿಂದಾದರೂ ತೆಗಿಬೋದು. ನಾನಿಲ್ಲಿ ಈ ರೀತಿನ ತೋರ್ಸಾತೀನಿ, ಇನ್ನೊಂದು ರೀತಿನ ತೋರಿಸ್ತೀನಿ. ಈಗ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ಈಗ ಅವನ್ನ ಪೀಸ್ಗಳನ್ನೆಲ್ಲ ತೆಗೆದಿರ್ತಿಟ್ಕೊಳ್ಳೋಣ. ಪೂರ್ತಿಯಾಗಿ ಹಣ್ಣೇನೈತಲ್ಲ ಸಿಪ್ಪೆಯನ್ನು ಬಿಟ್ಟು ಪೂರ್ತಿಯಾಗಿ ಎಲ್ಲದನ್ನು ತೆಗೆದು ಒಂದು ಬೌಲಿಗೆ ಹಾಕೊಳ್ಳೋಣ. ಈ ರೀತಿ ಎಲ್ಲ ಹಣ್ಣನ್ನು ತೆಗೆದು ಬಿಡಿಸಿಟ್ಕೊಳ್ಳೋಣ. ಒಂದು ಬೌಲಿಗೆ ಹಾಕೊಳತ್ತೀನಿ. ನಾ ಇಲ್ಲಿ ಈ ರೀತಿ ಸ್ಪೂನಿಂದ ತೆಗಿಯಾಕ್ತೀನಿ. ಸ್ಪೂನಿಂದ ತೆಗೆದ್ರೆ ಈಸಿಯಾಗಿರ್ತೈತಿ, ಪಟಾಪಟ್ ಅಂತ ತೆಗಿಬೋದು. ಅದರಿಂದ ಆದ್ರೆ ಸ್ವಲ್ಪ ಲೇಟ್ ಆಗ್ತೈತಿ. ಈ ರೀತಿ ನಾನು ಎಲ್ಲವನ್ನು ತೆಗೆದ್ಬಿಟ್ಟು ಇದನ್ನು ಸ್ಮ್ಯಾಶ್ ಮಾಡ್ಕೊಳತ್ತೀನಿ. ನಾ ಇಲ್ಲಿ ಸೌಟಿಂದ ಸ್ಮ್ಯಾಶ್ ಮಾಡ್ಕೊಳತ್ತೀನಿ. ನೀವು ಮಿಕ್ಸಿ ಕೂಡ ಮಾಡ್ಬೋದು. ಮಿಕ್ಸಿ ಆದರೆ ಪೂರ್ತಿ ನೈಸಾಗಿ ಆಗುತ್ತೆ. ನೀವು ಆ ರೀತಿ ಬೇಕಿದ್ರೆ ಆ ರೀತಿ ಮಾಡ್ಕೋಬೋದು, ಈ ರೀತಿನೂ ಮಾಡ್ಕೋಬೋದು. ಈಗ ಇದನ್ನು ಪೂರ್ತಿಯಾಗಿ ಸ್ಮ್ಯಾಶ್ ಮಾಡ್ಕೊಂಡಿನಿ. ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೊಳತ್ತೀನಿ. ನಾ ಇಲ್ಲಿ ಅರ್ಧ ಕಪ್ ಬೆಲ್ಲವನ್ನು ಸೇರಿಸ್ಕೊಂಡಿನಿ. ನೀವು ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ. ಸಿಹಿ ಹಣ್ಣಿದ್ರೆ ಬೆಲ್ಲ ಕಡಿಮೆ ಹಾಕ್ಕೊಳ್ರಿ, ಒಂದು ಸ್ವಲ್ಪ ಹುಳಿ ಜಾಸ್ತಿ ಇತ್ತಂದ್ರೆ ಬೆಲ್ಲವನ್ನು ಸಮನಾಗಿ ಹಾಕ್ಕೊಳ್ರಿ. ಎಷ್ಟು ಬೇಕಲ್ಲ ನೋಡಿ ಹಾಕ್ಕೊಳ್ರಿ. ಈಗ ಅದನ್ನು ಸರಿಯಾಗಿ ಕರಗಿಸ್ಕೋಬೇಕು. ಪೂರ್ತಿಯಾಗಿ ಸ್ಮ್ಯಾಶ್ ಮಾಡ್ಕೋತೇನೆ, ಅದನ್ನು ಕರಗಿಸ್ಕೊಳ್ಳೋಣ. ಈಗ ಈ ರೀತಿ ಆಗೈತೆ ನೋಡ್ರಿ. ನಾನಿಲ್ಲಿ 2 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳತ್ತೀನಿ, ರುಚಿ ಚೆನ್ನಾಗಿರ್ತದೆ ಅಂತೇಳಿ. ಈಗ ಅದಕ್ಕೆ 1/4 ಕಪ್ನಷ್ಟು ನೀರನ್ನು ಸೇರಿಸ್ಕೊಳತ್ತೀನಿ. ಭಾಳ ದಪ್ಪ ಆಗಿತ್ತಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ನೀರನ್ನು ಸೇರಿಸ್ಕೊಂಡೀನಿ. ನೀವು ನೀರು ಬೇಡ ಅನ್ನೋರು ಹಾಲು ಕೂಡ ಸೇರಿಸ್ಕೋಬೋದು, ಇಲ್ಲ ಹಾಗೇನು ಕೂಡ ತಿನ್ಬೋದು. ಈ ರೀತಿ ಆಗೈತೆ ನೋಡ್ರಿ. ಫಟಾಫಟ್ ಅಂತ ಮಾಡ್ಕೋಬೋದು, ತುಂಬ ರುಚಿಯಾಗಿರ್ತೈತಿ. ಎಲ್ರಿಗೂ ಗೊತ್ತಿರೋ ಹಾಗೇನೆ ಮಾವಿನ ಹಣ್ಣಿನ ಸೀಸನ್ ಒಳಗೆ ಮಾಡುವಂಥ ಸೀಕರಣಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.